ನಮಸ್ತೆ, ನನ್ನ ಹೆಸರು ಆಶಾ ನೂಜಿ. ಕವನ ವಾಚನ ಶೀರ್ಷಿಕೆ ಬೆಳಗು, ರಚನೆ ಪಾರ್ವತಿ ಶಾಸ್ತ್ರಿ ಪುತ್ತೂರು. ಮುಸುಕಿರುವ ತಮಸರಿದು ಸುಪ್ರಭಾತವ ಹಾಡಿ, ಮುಸುಕಿರುವ ತಮಸರಿದು ಸುಪ್ರಭಾತವ ಹಾಡಿ, ವಸುಮತಿಯ ಮಡಿಲಿನೊಳು ನವಚೇತನ, ವಸುಮತಿಯ ಮಡಿಲಿನೊಳು ನವಚೇತನ. ಯಶವ ಹಾರೈಸಿರಲು ತರುಲತೆಯ ತಲೆದೂಗಿ, ಯಶವ ಹಾರೈಸಿರಲು ತರುಲತೆಯ ತಲೆದೂಗಿ, ಹೊಸತೊಂದು ದಿನಕ್ಕೆ ಪಕ್ಷಿಗಳ ಗಾನ, ಹೊಸತೊಂದು ದಿನಕ್ಕೆ ಪಕ್ಷಿಗಳ ಗಾನ. ಮೂಡುವೆಣ್ಣಿನ ನೊಸಲಿನೊಳು ತಿಲಕದಂತೆಸೆದು, ಮೂಡುವೆಣ್ಣಿನ ನೊಸಲಿನೊಳು ತಿಲಕದಂತೆಸೆದು, ಮೂಡಿ ಬಂದನದೋ ರವಿತೇಜ ಮಿತ್ರ, ಮೂಡಿ ಬಂದನದೋ ರವಿತೇಜ ಮಿತ್ರ. ಕೋಡುಗಲ್ಲನ್ನೇರಿ ದಿನಕರನು ಶೋಭಿಸಿರೆ, ಕೋಡುಗಲ್ಲನ್ನೇರಿ ದಿನಕರನು ಶೋಭಿಸಿರೆ, ಮಾಡಿರೈ ನಸುಕಿನಲಿ ಅಗ್ನಿಹೋತ್ರ, ಮಾಡಿರೈ ನಸುಕಿನಲಿ ಅಗ್ನಿಹೋತ್ರ. ಹೊದ್ದಿರುವ ಹೊದಿಕೆ ಸರಿಸುತ್ತಾ ಮೈಮನವ ಕೊಡವು, ಹೊದ್ದಿರುವ ಹೊದಿಕೆ ಸರಿಸುತ್ತಾ ಮೈಮನವ ಕೊಡವು, ತೆದ್ದರೆಲ್ಲರೂ ಕಣ್ಣು ತೆರೆದು ನೋಡಿ, ತೆದ್ದರೆಲ್ಲರೂ ಕಣ್ಣು ತೆರೆದು ನೋಡಿ. ಶುದ್ಧರಾಗುವರು ತನುಮನಗಳಲ್ಲಿ ಬೆಳಗಿನೊಳು, ಶುದ್ಧರಾಗುವರು ತನುಮನಗಳಲ್ಲಿ ಬೆಳಗಿನೊಳು, ಬದ್ಧರಾಗುತ್ತ ದಿನದ ಕರ್ತವ್ಯದಿ, ಬದ್ಧರಾಗುತ್ತ ದಿನದ ಕರ್ತವ್ಯದಿ.